ಮಾರ್ಚ್ ಇಪ್ಪತ್ತೊಂಬತ್ತರಂದು ಮಂಗಳೂರಿನ ವಿಶ್ವವಿದ್ಯಾನಿಲಯದಲ್ಲಿ ನಡೆಯಲಿರುವ ಘಟಿಕೋತ್ಸವದಲ್ಲಿ ತುಳುನಾಡಿನ ಮೂವರು ತ್ರಿವಳಿ ರತ್ನಗಳಿಗೆ ಗೌರವ ಡಾಕ್ಟರೇಟ್ ನೀಡುವ ಬಗ್ಗೆ ಘೋಷಿಸಲಾಯಿತು. ಈ ಬಗ್ಗೆ ಮಂಗಳೂರಿನ ವಿಶ್ವವಿದ್ಯಾನಿಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಅವರು, ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಿರುವ ಉದ್ಯಮಿ, ಸಮಾಜ ಸೇವಕ, ದಾನಿ ಕನ್ಯಾನ ಸದಾಶಿವ ಶೆಟ್ಟಿ, ಸಹಕಾರ ರಂಗದ ಧೀಮಂತ ಎಸ್ಸಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂಎನ್ ರಾಜೇಂದ್ರ ಕುಮಾರ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಸತಿ ಮೂಲ ಸೌಕರ್ಯವನ್ನ ಅಂತಾರಾಷ್ಟ್ರೀಯ ಗುಣಮಟ್ಟದಲ್ಲಿ ಅಭಿವೃದ್ಧಿಪಡಿಸುತ್ತಿರುವ ಉದ್ಯಮಿ ರೋಹನ್ ಮೊಂತೇರೋ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನಿಸಲಾಗುವುದು ಎಂದರು. ರಾಜ್ಯಪಾಲರಿಂದ ರಚಿಸಲಾದ ತಜ್ಞರ ಪರಿಶೀಲನಾ ಸಮಿತಿಯ ಶಿಫಾರಸಿನ ಮೇರೆಗೆ ಈ ಮೂವರನ್ನ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಪದವಿಗೆ ಆಯ್ಕೆ ಮಾಡಲಾಗಿದೆ ಎಂದು ನಾಳಿನ ಕಾರ್ಯಕ್ರಮದ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು.
ಹದಿನೈದು ಅಪ್ಲಿಕೇಶನ್ಸ್ಗಳು ನಮ್ಮ ಜೊತೆಗೆ ಇದ್ವು. ಈಗಾಗಲೇ ನನಗೆ ಈ ವಿಷಯಗಳು ನೀವೇ ಹೇಳಿದಾಗೆ ಸುಮಾರು ಈಗಾಗಲೇ ಎಲ್ಲರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಆದರೂ ನಾನು ನನ್ನ ಕರ್ತವ್ಯವನ್ನು ಮಾಡ್ತಾ ಇದ್ದೇನೆ. I am directed to do that by the honourable governor. Shri M N Rajendra Kumar ಅವರು, ಶ್ರೀ ರೋಹನ್ ಮಾಂಟೆರೋ, ಶ್ರೀ ಸದಾಶಿವ ಶೆಟ್ಟಿ ಕನ್ಯಾನ, ಈ ಮೂರು ಹೆಸರುಗಳನ್ನು ಹದಿನೈದು ಅಪ್ಲಿಕೇಶನ್ಸ್ಗಳು ಇದ್ದ ಇದರಿಂದ ಲಾಟಿಂದ ಗೌರವಾನ್ವಿತ ಕುಲಾಧಿಪತಿಗಳು ಅಪ್ರೂವ್ ಮಾಡಿ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಈ ಮೂರು ಹೆಸರುಗಳು ಇವ್ರಿಗೆ ಈಗಾಗಲೇ ನಾವು ನಿನ್ನೆ ರಾತ್ರಿ ಸುಮಾರು ಏಳೂವರೆ ಗಂಟೆಗೆ ನಮಗೆ ಫ್ಯಾಕ್ಸ್ನಲ್ಲಿ ಬಂದಿದೆ. ನಾವು ಇದನ್ನು ನಮ್ಮ ಮಾನ್ಯ ಎಲ್ಲ ಗೌರವ ಡಾಕ್ಟರೇಟ್ ಹೋಲ್ಡರ್ಸ್ಗಳಿಗೆ ಮಾಹಿತಿ ಕೊಟ್ಟಿದ್ದೇವೆ. ಅವ್ರಿಗೆ ತಾವು ಬಂದು ಇದನ್ನು ಸ್ವೀಕರಿಸಬೇಕು ಕುಲಾಧಿಪತಿಗಳಿಂದ ನಾವು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೇವೆ. ಅವರೆಲ್ಲರೂ ಬಂದು ನಾವು ಇದನ್ನು ಸ್ವೀಕರಿಸ್ತೀವಿ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ.
ನಲವತ್ತ್ಮೂರನೇ ಘಟಿಕೋತ್ಸವದಲ್ಲಿ ಈಗಾಗಲೇ ಮಾನ್ಯ ಕುಲಪತಿಯವರು ಸವಿವರವಾಗಿ ನೀಡಿದ್ದಾರೆ. ಅದರೊಟ್ಟಿಗೆ ನಮಗೆ ಈ ಘಟಿಕೋತ್ಸವದಲ್ಲಿ ಒಟ್ಟು ವಿವಿಧ ನಿಕಾಯದಲ್ಲಿ ನಮ್ಮ ಘಟಿಕೋತ್ಸವಕ್ಕೆ ಬಂದು ಇನ್ ಪರ್ಸನ್ ಅವರು ಆ ಪದವಿಗಳನ್ನು ಸ್ವೀಕಾರ ಮಾಡುವರಲ್ಲಿ ಒಟ್ಟು ಒಂದು ನೂರ ನಲವತ್ತೆರಡು ಜನ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಅದರಲ್ಲಿ gold medals, first rank holders ಮತ್ತು ಕ್ಯಾಶ್ ಪ್ರೈಸ್ ಏಯ್ಟಿ ಏಯ್ಟ್ ಮತ್ತು ಐವತ್ತು ನಾಲ್ಕು ಜನ ಪಿ ಎಚ್ ಡಿ ಹೋಲ್ಡರ್ಸು ಇವರು ರಿಜಿಸ್ಟರ್ ಮಾಡಿದ್ದಾರೆ, ಕನ್ಫರ್ಮ್ ಮಾಡಿದ್ದಾರೆ.
ರಿಜಿಸ್ಟ್ರೇಷನ್.
ಇವರ ಪದವಿಗೆ ಅವರು ನಾಳೆ ಬಂದು ಸ್ವೀಕಾರ ಮಾಡಲಿಕ್ಕೆ ಒಪ್ಪಿದ್ದಾರೆ.